ಎಲ್ಲರಿಗೂ ನಮಸ್ಕಾರ. ವರ್ಗ ಸಮೀಕರಣಗಳು ಘಟಕದ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆಯು ಈ ರೀತಿಯಾಗಿದೆ. ಒಂದು ಗುಡಿ ಕೈಗಾರಿಕೆಯು ಒಂದು ದಿನದಲ್ಲಿ ನಿರ್ದಿಷ್ಟ ಸಂಖ್ಯೆಯ ಮಡಕೆಗಳನ್ನು ತಯಾರಿಸುತ್ತದೆ. ಒಂದು ನಿರ್ದಿಷ್ಟ ದಿನದಲ್ಲಿ ಪ್ರತಿ ಮಡಕೆಯ ಉತ್ಪಾದನಾ ವೆಚ್ಚವು ಆ ದಿನ ತಯಾರಿಸಿದ ಮಡಕೆಗಳ ಸಂಖ್ಯೆಯ ಎರಡರಷ್ಟಕ್ಕಿಂತ ಮೂರು ಹೆಚ್ಚಾಗಿರುವುದನ್ನು ಗಮನಿಸಲಾಯಿತು. ಆ ದಿನ ಒಟ್ಟು ಉತ್ಪಾದನಾ ವೆಚ್ಚವು ತೊಂಬತ್ತು ರೂಪಾಯಿ ಆದರೆ ಆ ದಿನ ತಯಾರಿಸಿದ ಮಡಕೆಗಳ ಸಂಖ್ಯೆಯನ್ನು ಹಾಗೂ ಪ್ರತಿ ಮಡಕೆಯ ವೆಚ್ಚವನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಈ ಸಮಸ್ಯೆಯನ್ನು ಒಂದು ಗುಡಿ ಕೈಗಾರಿಕೆಯಲ್ಲಿ ತಯಾರಿಸುವಂತಹ ಮಡಕೆಗಳಿಗೆ ಸಂಬಂಧಪಟ್ಟ ಹಾಗೆ ನೀಡಲಾಗಿದೆ. ಆ ಒಂದು ಕೈಗಾರಿಕೆಯಲ್ಲಿ ಒಂದಷ್ಟು ಮಡಕೆಗಳನ್ನು ಪ್ರತಿ ದಿವಸ ತಯಾರಿಸ್ತಾರೆ. ಇಲ್ಲಿ ಯಾವುದೋ ಒಂದು ದಿವಸ ತಯಾರಿಸಿರುವಂತಹ ಮಡಕೆಗಳ ಸಂಖ್ಯೆ ಮತ್ತು ಅವುಗಳ ವೆಚ್ಚಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನು ನೀಡಿದ್ದಾರೆ. ಹಾಗಾದರೆ ಆ ದಿವಸ ಎಷ್ಟು ಮಡಕೆಗಳನ್ನು ತಯಾರಿಸಲಾಯಿತು ಹಾಗೂ ಪ್ರತಿಯೊಂದು ಮಡಕೆಯನ್ನು ತಯಾರಿಸೋದಕ್ಕೆ ಎಷ್ಟು ವೆಚ್ಚ ಆಯಿತು ಅನ್ನುವಂತಹದ್ದನ್ನು ನಾವು ಕಂಡುಹಿಡಿಬೇಕಾಗಿದೆ. ಹಾಗಾದರೆ ಆ ದಿನ ಎಷ್ಟು ಮಡಕೆಗಳನ್ನು ತಯಾರಿಸಿದ್ದಾರೆ, ಅದಕ್ಕೆ ಎಷ್ಟು ವೆಚ್ಚ ಆಗಿದೆ ಅನ್ನುವಂತಹದ್ದನ್ನ ಕೊಟ್ಟಿದ್ದಾರೆ, ಗಮನಿಸೋಣ. ಇಲ್ಲಿ ಗಮನಿಸಿದ ಹಾಗೆ ಒಂದು ಮಡಕೆಗೆ ಎಷ್ಟು ವೆಚ್ಚವಾಗಿದೆ ಅನ್ನುವಂತಹದ್ದನ್ನ ಹೇಳ್ತಾ ಇದ್ದಾರೆ. ಎಷ್ಟು ವೆಚ್ಚ ಆಯಿತು ಅಂತಂದ್ರೆ ಆ ದಿನ ಎಷ್ಟು ಮಡಕೆಗಳನ್ನ ತಯಾರಿಸಿದಾರೋ ಆ ಸಂಖ್ಯೆಯ ಎರಡರಷ್ಟಕ್ಕಿಂತ ಮೂರು ಹೆಚ್ಚಾಗಿದೆ ಅನ್ನುವಂತಹದ್ದನ್ನ ಕೊಡಲಾಗಿದೆ. ಹಾಗಾದರೆ ನಾವು ಈ ಒಂದು ಮಾಹಿತಿಯನ್ನ ಇಟ್ಕೊಂಡು ಈ ಸಮಸ್ಯೆಯನ್ನ ಬಿಡಿಸಬಹುದಾಗಿದೆ. ಬನ್ನಿ ಈ ಸಮಸ್ಯೆಯನ್ನ ಬಿಡಿಸೋಣ. ಮೊದಲಿಗೆ ಆ ದಿನ ತಯಾರಿಸಿರುವಂತಹ ಮಡಕೆಗಳ ಸಂಖ್ಯೆ ಎಷ್ಟು ಅನ್ನುವಂತಹದ್ದು ನಮಗೆ ಗೊತ್ತಿಲ್ಲ, ಹಾಗಾಗಿ ಅದನ್ನ ಎಕ್ಸ್ ಅಂತ ಇಟ್ಕೊಳ್ಳೋಣ. ಜೊತೆಗೆ ಅವರೇ ಹೇಳಿರೋ ಹಾಗೆ ಪ್ರತಿ ಮಡಕೆಯ ಉತ್ಪಾದನಾ ವೆಚ್ಚ ಎಷ್ಟಿರುತ್ತೆ? ಆ ದಿವಸ ತಯಾರಿಸಿರುವಂತಹ ಮಡಕೆಗಳ ಸಂಖ್ಯೆಯ ಎರಡರಷ್ಟಕ್ಕಿಂತ ಮೂರು ಹೆಚ್ಚು. ಅಂದರೆ ಮಡಕೆಗಳ ಸಂಖ್ಯೆ ಎಕ್ಸ್ ಆಗಿದೆ, ಇದರ ಎರಡರಷ್ಟು ಅಂದರೆ ಎರಡು ಎಕ್ಸ್ ಆಗುತ್ತೆ. ಜೊತೆಗೆ ಮೂರು ಹೆಚ್ಚಾಗಿದೆ ಅನ್ನೋದ್ರಿಂದ ಪ್ಲಸ್ ಮೂರನ್ನ ಸೇರಿಸ್ಕೊಳ್ತಾ ಇದ್ದೀವಿ. ಅಲ್ಲಿಗೆ ಪ್ರತಿ ಮಡಕೆಯ ಉತ್ಪಾದನಾ ವೆಚ್ಚ ಎರಡು ಎಕ್ಸ್ ಪ್ಲಸ್ ಮೂರು ರೂಪಾಯಿ ಆಗತ್ತೆ. ಜೊತೆಗೆ ಇಲ್ಲಿ ಆ ದಿನ ಒಟ್ಟು ಮಡಕೆಗಳನ್ನು ತಯಾರಿಸೋದಿಕ್ಕೆ ಎಷ್ಟು ವೆಚ್ಚ ಆಯಿತು ಅನ್ನುವಂತಹದ್ದನ್ನು ಕೂಡ ನೀಡಿದ್ದಾರೆ, ಅದು ತೊಂಬತ್ತು ರೂಪಾಯಿ. ಅದನ್ನ ನಾವಿಲ್ಲಿ ಬರೆದುಕೊಳ್ಳೋಣ. ಒಂದು ದಿನದ ಉತ್ಪಾದನಾ ವೆಚ್ಚ ಅಂತಂದ್ರೆ ಏನು? ಆ ದಿವಸ ತಯಾರಿಸಿದಂತಹ ಮಡಕೆಗಳ ಸಂಖ್ಯೆ ಮತ್ತೆ ಆ ದಿವಸ ತಯಾರಿಸಿದಂತಹ ಪ್ರತಿಯೊಂದು ಮಡಕೆಯ ಉತ್ಪಾದನಾ ವೆಚ್ಚ, ಇವೆರಡನ್ನು ನಾವು ಗುಣಿಸ್ಕೊಳ್ಬೇಕಾಗತ್ತೆ. ಹಾಗೆ ಗುಣಿಸ್ಕೊಂಡಾಗ ನಮಗೆ ಅದು ತೊಂಬತ್ತು ರೂಪಾಯಿಗೆ ಸಮ ಆಗುತ್ತೆ ಅನ್ನುವಂತಹದ್ದು ನಮಗೆ ಗೊತ್ತು. ಈಗ ಮಡಕೆಗಳ ಸಂಖ್ಯೆ ಎಷ್ಟು, ಪ್ರತಿ ಮಡಕೆಯ ಉತ್ಪಾದನಾ ವೆಚ್ಚ ಎಷ್ಟು ಅನ್ನುವಂತಹದ್ದನ್ನ ಇಲ್ಲಿ ಹಾಕೊಳ್ಳೋಣ.
ಮಡಕೆಗಳ ಸಂಖ್ಯೆ ಎಕ್ಸ್ ಆಗಿದೆ, ಹಾಗೆ ಪ್ರತಿ ಮಡಕೆಯ ಉತ್ಪಾದನಾ ವೆಚ್ಚ ಎರಡು ಎಕ್ಸ್ ಪ್ಲಸ್ ಮೂರು ಆಗಿದೆ, ಅದು ತೊಂಬತ್ತು ರೂಪಾಯಿಗಳಿಗೆ ಸಮವಾಗಿದೆ ಅನ್ನುವಂತಹದ್ದು ನಮಗೆ ಗೊತ್ತಾಗಿದೆ. ಇವೆರಡನ್ನ ನಾವು ಗುಣಿಸಿ ಬರೆಯೋಣ. ಎರಡು ಎಕ್ಸ್ ಇಂಟು ಎಕ್ಸ್ ಎರಡು ಎಕ್ಸ್ ಸ್ಕ್ವೇರ್ ಆಗುತ್ತೆ, ಹಾಗೂ ಮೂರು ಇಂಟು ಎಕ್ಸ್ ಮೂರು ಎಕ್ಸ್ ಆಗುತ್ತೆ. ಇದು ತೊಂಬತ್ತಕ್ಕೆ ಸಮವಾಗಿದೆ. ಇಲ್ಲಿ ಬಲಭಾಗದಲ್ಲಿರುವಂತಹ ತೊಂಬತ್ತನ್ನ ಎಡಭಾಗಕ್ಕೆ ತೆಗೆದುಕೊಳ್ಳೋಣ. ಹಾಗೆ ತೆಗೆದುಕೊಂಡಾಗ ಮೈನಸ್ ತೊಂಬತ್ತು ಆಗುತ್ತೆ. ಅಲ್ಲಿಗೆ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಮೈನಸ್ ತೊಂಬತ್ತು is equal to ಸೊನ್ನೆ ಎನ್ನುವಂತಹ ಒಂದು ವರ್ಗ ಸಮೀಕರಣ ನಮಗೆ ದೊರೆತಿದೆ. ಇದನ್ನ ನಾವು ಅಪವರ್ತನ ವಿಧಾನದಿಂದ ಬಿಡಿಸಿ ಎಕ್ಸ್ ಬೆಲೆಯನ್ನ ಕಂಡುಹಿಡಿಬಹುದು. ಎಕ್ಸ್ ಬೆಲೆಯನ್ನ ಕಂಡುಹಿಡಿದ್ರೆ ನಮಗೆ ಮಡಕೆಗಳ ಸಂಖ್ಯೆ ದೊರೆತ ಹಾಗೆ ಆಗತ್ತೆ. ಬನ್ನಿ ಇದನ್ನ ನಾವೀಗ ಅಪವರ್ತನ ವಿಧಾನದಿಂದ ಬಿಡಿಸೋಣ. ಈ ಸಮೀಕರಣದ ಮಧ್ಯಭಾಗದಲ್ಲಿ ಪ್ಲಸ್ ಮೂರು ಎಕ್ಸ್ ಇದೆ, ಅದನ್ನ ಬರೆದುಕೊಳ್ತಾ ಇದ್ದೀನಿ. ಹಾಗೆ ಎರಡು ಎಕ್ಸ್ ಸ್ಕ್ವೇರ್ ಮತ್ತು ಮೈನಸ್ ತೊಂಬತ್ತನ್ನ ನಾವು ಗುಣಿಸಿದ್ರೆ ಮೈನಸ್ ನೂರ ಎಂಬತ್ತು ಎಕ್ಸ್ ಸ್ಕ್ವೇರ್ ದೊರೆಯುತ್ತೆ. ನಾವೀಗ ಏನ್ ಮಾಡಬೇಕು, ಈ ಮೂರು ಎಕ್ಸ್ ಬರೋ ಹಾಗೆ ಎರಡು ಸಂಖ್ಯೆಗಳನ್ನ ಬರ್ಕೊಳ್ಬೇಕಾಗತ್ತೆ. ಈ ಎರಡು ಬೀಜಾಕ್ಷರಗಳ ಮೊತ್ತ ಪ್ಲಸ್ ಮೂರು ಎಕ್ಸ್ ಆಗ್ಬೇಕಾಗಿದೆ. ಹಾಗೆ ಈ ಎರಡು ಬೀಜಾಕ್ಷರಗಳ ಗುಣಲಬ್ಧ ಮೈನಸ್ ನೂರ ಎಂಬತ್ತು ಎಕ್ಸ್ ಸ್ಕ್ವೇರ್ ಆಗ್ಬೇಕಾಗಿದೆ. ಅದನ್ನ ನಾನು ಈ ರೀತಿಯಾಗಿ ಬಿಡಿಸ್ಕೊಳ್ತಾ ಇದ್ದೀನಿ. ಹದಿನೈದು ಎಕ್ಸ್ ಮತ್ತು ಹನ್ನೆರಡು ಎಕ್ಸ್ ಇವೆರಡನ್ನ ಕೂಡಿ ನೋಡೋಣ, ಮೂರು ಎಕ್ಸ್ ದೊರೆಯುತ್ತಾ? ಹದಿನೈದು ಎಕ್ಸ್ ಮತ್ತೆ ಹನ್ನೆರಡು ಎಕ್ಸ್ ಒಂದೇ ತರಹದ ಚಿಹ್ನೆ ಇದೆ, ಕೂಡಿದಾಗ ಪ್ಲಸ್ ಇಪ್ಪತ್ತೆಂಟು ಎಕ್ಸ್ ನಮಗೆ ದೊರೆಯುತ್ತೆ. ಆದರೆ ನಮಗೆ ಬೇಕಾಗಿರುವಂತಹದ್ದು ಪ್ಲಸ್ ಮೂರು ಎಕ್ಸ್, ಅಲ್ಲಿಗೆ ಇದು ಆಗೋದಿಲ್ಲ. ಕಳೆದು ನೋಡೋಣ. ಹದಿನೈದರಲ್ಲಿ ಹನ್ನೆರಡನ್ನ ಕಳೆದ್ರೆ ಮೂರು ದೊರೆಯುತ್ತೆ. ಅಲ್ಲಿಗೆ ನಮಗೆ ಬೇಕಾಗಿರುವಂತಹದ್ದು ಸಿಕ್ಕಿದೆ ಅಂತ ಗೊತ್ತಾಯ್ತು. ಆದರೆ ಇಲ್ಲಿ ಇರುವಂತಹದ್ದು ಪ್ಲಸ್ ಮೂರು ಎಕ್ಸ್, ಹಾಗಾಗಿ ಇವೆರಡರಲ್ಲಿ ದೊಡ್ಡ ಸಂಖ್ಯೆಗೆ ಪ್ಲಸ್ ಅನ್ನ ಹಾಕೋಣ. ಹದಿನೈದಕ್ಕೆ ಈಗಾಗಲೇ ಇಲ್ಲಿ ಪ್ಲಸ್ ಚಿಹ್ನೆ ಇದೆ, ಹಾಗಾದ್ರೆ ಈ ಹನ್ನೆರಡಕ್ಕೆ ಮೈನಸ್ ಚಿಹ್ನೆಯನ್ನ ನಾವು ಹಾಕಬೇಕಾಗತ್ತೆ. ಈಗ ಗಮನಿಸಿ, ಹದಿನೈದು ಎಕ್ಸ್ ಮತ್ತು ಮೈನಸ್ ಹನ್ನೆರಡು ಎಕ್ಸರ ಮೊತ್ತ ಪ್ಲಸ್ ಮೂರು ಎಕ್ಸ್ ಆಗುತ್ತೆ. ಅದೇ ರೀತಿಯಲ್ಲಿ ಹದಿನೈದು ಎಕ್ಸ್ ಮತ್ತೆ ಮೈನಸ್ ಹನ್ನೆರಡು ಎಕ್ಸ್ ಇವೆರಡರ ಗುಣಲಬ್ಧ ಮೈನಸ್ ನೂರ ಎಂಬತ್ತು ಎಕ್ಸ್ ಸ್ಕ್ವೇರ್ ಆಗುತ್ತೆ. ಅಲ್ಲಿಗೆ ಪ್ಲಸ್ ಮೂರು ಎಕ್ಸ್ ಅನ್ನ ನಾವು ಹದಿನೈದು ಎಕ್ಸ್ ಮೈನಸ್ ಹನ್ನೆರಡು ಎಕ್ಸ್ ಅಂತ ಬರ್ಕೊಳ್ಬಹುದು. ಆದ್ದರಿಂದ ಈ ಪ್ಲಸ್ ಮೂರು ಎಕ್ಸ್ ಜಾಗದಲ್ಲಿ ಆ ಬೆಲೆಯನ್ನ ಹಾಕಿದ್ದೇನೆ. ನಾವೀಗ ಇಲ್ಲಿರುವಂತಹ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಹದಿನೈದು ಎಕ್ಸ್ ರಲ್ಲಿ ಎಕ್ಸ್ ಅನ್ನ ಕಾಮನ್ ತೆಗಿತಾ ಇದ್ದೀನಿ. ಎಕ್ಸ್ ಅನ್ನ ಕಾಮನ್ ತೆಗೆದ್ರೆ ಈ ಎರಡು ಎಕ್ಸ್ ಸ್ಕ್ವೇರ್ನಲ್ಲಿ ಒಂದು ಎಕ್ಸ್ ಅನ್ನ ಕಾಮನ್ ತೆಗೆದಿದ್ದೀನಿ, ಇನ್ನು ಎರಡು ಎಕ್ಸ್ ಉಳಿತು. ಹಾಗೆ ಪ್ಲಸ್ ಅನ್ನ ಬರ್ಕೊಂಡಿದ್ದೇನೆ. ಹದಿನೈದು ಎಕ್ಸ್ ಅಲ್ಲಿ ಎಕ್ಸ್ ಅನ್ನ ಕಾಮನ್ ತೆಗೆದಿದ್ದೇನೆ, ಉಳಿದಿದ್ದು ಹದಿನೈದು ಹಾಗೆ ಬರ್ಕೊಂಡಿದ್ದೇನೆ. ಮತ್ತೆ ಇಲ್ಲಿ ಮೈನಸ್ ಮೈನಸ್ ಎರಡರಲ್ಲೂ ಇದೆ, ಮೈನಸ್ ಅನ್ನ ಕಾಮನ್ ತೆಗಿತಾ ಇದ್ದೀನಿ. ಹಾಗೆ ಹನ್ನೆರಡು ಮತ್ತೆ ತೊಂಬತ್ತು ಆರನೇ ಮಗ್ಗಿಯಲ್ಲಿ ಹೋಗುತ್ತೆ, ಆದ್ರಿಂದ ಆರನ್ನ ಕಾಮನ್ ತೆಗೆದಿದ್ದೇನೆ. ಹಾಗಾಗಿ ಆರ್ ಎರಡ್ಲಿ ಹನ್ನೆರಡಾಗುತ್ತೆ. ಉಳ್ದಂತೆ ಎಕ್ಸ್ ಅನ್ನ ಬರ್ಕೊಂಡಿದ್ದೇನೆ. ಮೈನಸ್ ಅನ್ನ ಕಾಮನ್ ತೆಗ್ದಿರೋದ್ರಿಂದ ಇಲ್ಲಿ ಪ್ಲಸ್ ಉಳ್ಕೊಳ್ಳುತ್ತೆ. ಹದಿನೈದು ಆರ್ಲಿ ತೊಂಬತ್ತಾಗುತ್ತೆ. ನಮಗೀಗ ಎರಡು ಎಕ್ಸ್ ಪ್ಲಸ್ ಹದಿನೈದು ಅನ್ನುವಂತಹದ್ದು ಕಾಮನ್ ಸಿಕ್ಕಿದೆ. ಹಾಗಾಗಿ ಎರಡು ಎಕ್ಸ್ ಪ್ಲಸ್ ಹದಿನೈದನ್ನು ಕಾಮನ್ ತೆಗೆದ್ರೆ ಇಲ್ಲಿ ಎಕ್ಸ್ ಉಳ್ಕೊಳ್ತು, ಹಾಗೆ ಇಲ್ಲಿ ಮೈನಸ್ ಆರು ಉಳ್ಕೊಳ್ತು. ಇದನ್ನು ನಾವೀಗ ಸರಳೀಕರಿಸ್ತಾ ಹೋಗೋಣ. ನೋಡಿ, ಎರಡು ಎಕ್ಸ್ ಪ್ಲಸ್ ಹದಿನೈದು ಅನ್ನುವಂತಹದ್ದು ಸೊನ್ನೆಗೆ ಸಮ ಆಗಿರುತ್ತೆ, ಅಥವಾ ಎಕ್ಸ್ ಮೈನಸ್ ಆರು ಅನ್ನುವಂತಹದ್ದು ಸೊನ್ನೆಗೆ ಸಮ ಆಗಿರುತ್ತೆ. ಮೊದಲಿಗೆ ಈ ಎರಡು ಎಕ್ಸ್ ಪ್ಲಸ್ ಹದಿನೈದು is equal to ಸೊನ್ನೆ ಅನ್ನೋದನ್ನ ಬಿಡಿಸ್ಕೊಳ್ಳೋಣ. ಇಲ್ಲಿ ಪ್ಲಸ್ ಹದಿನೈದು ಬಲಭಾಗಕ್ಕೆ ಬಂದರೆ ಮೈನಸ್ ಹದಿನೈದು ಆಗುತ್ತೆ. ಹಾಗೆ ಈ ಎರಡನ್ನ ಓರೆ ಗುಣಾಕಾರ ಮಾಡಿದ್ರೆ ಎಕ್ಸ್ನ ಬೆಲೆ ಮೈನಸ್ ಹದಿನೈದು ಬೈ ಎರಡು ಆಗುತ್ತೆ. ಅದೇ ರೀತಿಯಲ್ಲಿ ನಾವೀಗ ಎಕ್ಸ್ ಮೈನಸ್ ಆರು is equal to ಸೊನ್ನೆ ಈ ಸಮೀಕರಣವನ್ನ ಬಿಡಿಸೋಣ. ಈ ಮೈನಸ್ ಆರು ಬಲಭಾಗಕ್ಕೆ ಬಂದರೆ ಪ್ಲಸ್ ಆರು ಆಗುತ್ತೆ. ಅಲ್ಲಿಗೆ ನಮಗೆ ಎರಡು ಎಕ್ಸ್ಗಳ ಬೆಲೆ ಸಿಕ್ಕಿದೆ. ಒಂದು ಋಣಾತ್ಮಕ ಸಂಖ್ಯೆ ಆಗಿದೆ, ಇನ್ನೊಂದು ಧನಾತ್ಮಕ ಸಂಖ್ಯೆ ಆಗಿದೆ. ಇವೆರಡರಲ್ಲಿ ಯಾವುದನ್ನು ನಾವು ಪರಿಗಣಿಸಬೇಕು? ಗಮನಿಸಿ, ಮಡಕೆಗಳ ಸಂಖ್ಯೆ ಎಕ್ಸ್ ಅಂತ ತಗೊಂಡಿದ್ದೀವಿ. ಹಾಗಾದರೆ ಇವೆರಡರಲ್ಲಿ ಯಾವುದೋ ಒಂದು ಮಡಕೆಯ ಸಂಖ್ಯೆ ಆಗಿದೆ. ಮಡಕೆಯ ಸಂಖ್ಯೆ ಅನ್ನೋದು ಎಣಿಕೆಯ ಸಂಖ್ಯೆ ಆಗಿದೆ. ಹಾಗಾಗಿ ಎಣಿಕೆಯ ಸಂಖ್ಯೆ ಅಂತ ಅಂದಮೇಲೆ ಅದು ಸ್ವಾಭಾವಿಕ ಸಂಖ್ಯೆ ಆಗಿರಬೇಕು. ಇದು ಸ್ವಾಭಾವಿಕ ಸಂಖ್ಯೆ ಆಗೋದಿಲ್ಲ. ಆದರೆ ಆರು ಅನ್ನುವಂತಹದ್ದು ಸ್ವಾಭಾವಿಕ ಸಂಖ್ಯೆ ಆಗತ್ತೆ. ಹಾಗಾಗಿ ನಾವು ಇದನ್ನ ಕೈ ಬಿಡಬೇಕಾಗತ್ತೆ. ಈ ಎಕ್ಸ್ is equal to ಆರು ಅನ್ನುವಂತಹದನ್ನ ಪರಿಗಣಿಸಬೇಕಾಗತ್ತೆ. ಹಾಗಾದ್ರೆ ಆ ದಿವಸ ತಯಾರಿಸಿದಂತಹ ಮಡಕೆಗಳ ಸಂಖ್ಯೆ ಆರು ಅನ್ನುವಂತಹದ್ದು ನಮಗೆ ಗೊತ್ತಾಯಿತು. ಅದೇ ರೀತಿಯಲ್ಲಿ ಪ್ರತಿ ಮಡಕೆಯ ಉತ್ಪಾದನಾ ವೆಚ್ಚ ಎಷ್ಟು ಅನ್ನುವಂತಹದ್ದನ್ನು ಕಂಡುಹಿಡಿಬಹುದು. ಈಗಾಗಲೇ ನಮಗೆ ಗೊತ್ತು ಎರಡು ಎಕ್ಸ್ ಪ್ಲಸ್ ಮೂರು ರೂಪಾಯಿ ಅಂತ. ಹಾಗಾಗಿ ಈ ಎಕ್ಸ್ನ ಜಾಗದಲ್ಲಿ ನಾವು ಆರನ್ನ ಹಾಕೋಣ. ಆಗ ನಮಗೆ ಎರಡು ಆರ್ಲಿ ಹನ್ನೆರಡು ಪ್ಲಸ್ ಮೂರು ದೊರೆಯುತ್ತೆ. ಅಲ್ಲಿಗೆ ಹನ್ನೆರಡು ಪ್ಲಸ್ ಮೂರು ಹದಿನೈದು ರೂಪಾಯಿ ನಮಗೆ ಆಯಿತು. ಅವರು ಕೇಳಿದ್ದು ಮಡಕೆಗಳ ಸಂಖ್ಯೆ ಎಷ್ಟು ಅಂತ, ಅದನ್ನು ನಾವು ಆರು ಅಂತ ಕಂಡು ಹಿಡಿದಿದ್ದೇವೆ. ಹಾಗೆ ಪ್ರತಿ ಮಡಕೆ ಉತ್ಪಾದನಾ ವೆಚ್ಚ ಎಷ್ಟು ಅಂತ ಕೇಳಿದ್ರು, ಅದನ್ನು ನಾವು ಹದಿನೈದು ರೂಪಾಯಿ ಅಂತ ಕಂಡು ಹಿಡಿದಿದ್ದೇವೆ. ನಾವು ಇಲ್ಲಿ ಕಂಡು ಹಿಡಿದಿರುವಂತಹ ಬೆಲೆಗಳು ಸರಿಯೇ ಅಥವಾ ತಪ್ಪೇ ಅಂತ ಗೊತ್ತಾಗಬೇಕಾದ್ರೆ ತುಂಬಾ ಸುಲಭವಾಗಿ ನಾವು ತಾಳೆ ನೋಡ್ಕೋಬಹುದು. ನೋಡಿ, ಆ ದಿನದ ಒಟ್ಟು ಉತ್ಪಾದನಾ ವೆಚ್ಚವನ್ನ ತೊಂಬತ್ತು ರೂಪಾಯಿ ಅಂತ ಕೊಟ್ಟಿದ್ದಾರೆ. ಇವೆರಡನ್ನ ಗುಣಿಸಿ ಹದಿನೈದು ಆರ್ಲಿ ತೊಂಬತ್ತು ಆಗುತ್ತೆ. ಅಲ್ಲಿಗೆ ತೊಂಬತ್ತು ರೂಪಾಯಿ ದೊರೆತಿದೆ. ಅಲ್ಲಿಗೆ ನಾವು ಕಂಡುಹಿಡಿದಿರುವಂತಹ ಬೆಲೆಗಳು ಸರಿಯಾಗಿವೆ ಅನ್ನುವಂತಹದ್ದು ನಮಗೆ ಗೊತ್ತಾಯಿತು. ಮಕ್ಕಳೇ, ಈ ರೀತಿಯಾಗಿ ಈ ಸಮಸ್ಯೆಯನ್ನು ನಾವು ಬಿಡಿಸಬಹುದಾಗಿದೆ. ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು.